Sanjevani.
ಕಣ್ಣೀರು ಹಾಕಿದರು. ಆ ಹಾಕಿರುವಂತ ಒಂದು ಕಣ್ಣೀರು ಅದು ಪಶ್ಚಾತ್ತಾಪದ ಕಣ್ಣೀರು. ಇವತ್ತು ಅವ್ರು ಏನ್ ನಾಟಕ ಅನ್ನೋದು ಅವ್ರಿಗೆ ನಾನು ಚಿಕ್ಕ ಹುಡುಗನಿಂದ ನಾನು ನೋಡ್ತಾ ಇದ್ದೀನಿ. ನಾನು ನಮ್ಮ ಕೈಯಲ್ಲಿ ರಾಜಕೀಯವಾಗಿ ಬೆಳೆದಿರುವಂಥವ್ರು, ಎಲ್ಲ ವಿಚಾರಗಳು ನಮ್ಗೆ ಗೊತ್ತು. ಬಟ್ ನಮಗೆ ದುರದೃಷ್ಟ ಇದ್ದವ್ರನ್ನ ಬೆಳೆಸಿದೀವಿ ಅನ್ನೋದು ಇವತ್ತೊಂದು ದುಃಖ ನಮಗೆ. ಇವತ್ತು ಅವ್ರು ಕಣ್ಣೀರು ಹಾಕಿರುವಂಥದ್ದು ಏನಂತಂದ್ರೆ, ಯಾರಿಗೋಸ್ಕರನೋ ಇವತ್ತು ಈ ಜಿಲ್ಲೆ ಮಂತ್ರಿಯಾಗಿ ಆ ಮಂತ್ರಿ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಪಾರ್ಲಿಮೆಂಟ್ ಗೆಲ್ಲುತ್ತೋ ಅವ್ರು ಮಾತ್ರ ಉಸ್ತುವಾರಿ ಮಂತ್ರಿಗಳಾಗಿ ಅಲ್ಲಿ ಕಂಟಿನ್ಯೂ ಆಗ್ತಾರೆ, ಇಲ್ಲಾಂದ್ರೆ ಮಂತ್ರಿ ಸ್ಥಾನದಿಂದ ಕಿತ್ತು ಬಿಸಾಕ್ತೀವಿ ಅಂತ ಹೇಳಿದಕ್ಕೆ ಲಾಸ್ಟ್ಗೆ ಸರ್ಕಾರದ ಖಜಾನೆಗೆ ಅದು ಒಬ್ಬ ವಾಲ್ಮೀಕಿ ಜನಾಂಗದ ವ್ಯಕ್ತಿಯಾಗಿ ವಾಲ್ಮೀಕಿ ನಿಗಮದ ಟ್ರೆಜರಿಗೆ ಕೈ ಹಾಕಿ ಹಣ ತಗೊಂಡಿದ್ದಾರೆ. ಅವ್ರ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ ಇದು ಬ್ಯಾಂಕಿಗೆ ಸಂಬಂಧಪಟ್ಟು ಹಗರಣ ಅಂತೇಳಿ. ಏನ್ ಬ್ಯಾಂಕ್ ಅವ್ರಿಗೆ ಏನ್ ಸಂಬಂಧ ಇದೆ? ಏನ್ ಬ್ಯಾಂಕ್ ಅವರು ಪಾರ್ಲಿಮೆಂಟ್ ಗೆಲ್ಲೋದಕ್ಕೆ ತುಕಾರಾಮ್ ಹಣ ಕಳಿಸ್ತಾರೆ ಅವರು? ಆದ್ರೆ ಮಾತಾಡೋದಕ್ಕೆ ಕೂಡ ಸಾರ್ವಜನಿಕರು ಇನ್ನೂ ಅಮಾಯಕರು ಅಂತ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಮಾಧ್ಯಮಗಳು ಎಲ್ಲ ಎವಿಡೆನ್ಸ್, ಪ್ರೂಫ್ಸ್ ನಿಮಗೆ ನಿನ್ನೆ ಎಲ್ಲ ಕೆಲವೊಂದು ಟಿವಿಗಳಲ್ಲಿ ಸ್ಟಾರ್ಟ್ ಆಯಿತು. ನಾನು ಇವಾಗ ಕಾಪಿನ ಕಲೆಕ್ಟ್ ಮಾಡಿ ಸಂಡೂರಲ್ಲಿ ತಮಗೆ ನಾನು ಒಂದು 2-3 ಡೇಸಲ್ಲಿ ನಾನು ಪ್ರತಿಯೊಂದು ಮಾಧ್ಯಮ ಸ್ನೇಹಿತರಿಗೂ ಕೂಡ ನಾನು ಆ ಚಾರ್ಜ್ ಶೀಟಲ್ಲಿ ಇರುವಂಥ ಸಾಕ್ಷಿಗಳಿರ್ಬೋದು ಅಥವಾ ಫ್ರಾಡ್ ಏನು ಮಾಡಿದ್ದಾರೆ, ಅಮೌಂಟು ಯಾವ ರೀತಿ ಬಳ್ಳಾರಿಯಲ್ಲಿ ಲಿಕ್ಕರ್ ಶಾಪ್ಗಳಿಗೆ, ಬಂಗಾರ ಅಂಗಡಿಗಳಿಗೆ, ಬ್ರಾಂದಿ ಶಾಪ್ಗಳಿಗೆ, ಆಟೋ ರಿಕ್ಷಾ ಡ್ರೈವರ್ಗಳಿಗೆ, ಭೂಮಾಲೀಕರಿಗೆ, ರೈತರಿಗೆ ಸಿಕ್ಕಾಪಟ್ಟೆ ಎಲ್ಲಿ 1 ಲಕ್ಷ, 2 ಲಕ್ಷ, 5 ಲಕ್ಷ, ಮಸ್ಕಿ, ಮಾನ್ವಿ, ಸಿಂಧನೂರು, ನಮ್ಮ ಎಲ್ಲ ಕಡೆ ಅಂದ್ರೆ ನಿಮಗೆ ರಾಯಚೂರು ಭಾಗ ಆಗಿರ್ಬೋದು, ಕೊಪ್ಪಳ ಭಾಗ ಆಗಿರ್ಬೋದು, ತಿಳಿದವರಿಗೆಲ್ಲ ಕೂಡ. ಯಾಕೆಂದ್ರೆ ಕ್ಯಾಶ್ ಅರ್ಜೆಂಟಾಗಿ ಡ್ರಾ ಮಾಡಬೇಕು, ಬ್ಯಾಂಕಲ್ಲಿ ಕೋಟಿಗಟ್ಟಲೆ ಒಬ್ಬರೇ ಡ್ರಾ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನೂರಾರು ಮಂದಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಬೇಕು. ಸೊ ಇವಾಗ ಅವರೆಲ್ಲರೂ ಬಂದು ಸಾಕ್ಷಿ ಆಗಿದ್ದಾರೆ ಅವರು. ಸರ್ ನಮಗೇನು ಗೊತ್ತು, ಅವ್ರು ನಮಗೆ ಹೇಳಿದ್ದಾರೆ ನಾಗೇಂದ್ರ ಅವರು. ಮತ್ತೆ ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿದ್ದು, ಸರ್ಕಾರಿ ಒಬ್ಬ ನೌಕರ ಆತ್ಮಹತ್ಯೆ ಮಾಡಿಕೊಂಡಿದ್ದಕ್ಕೆ ಈ ವಿಚಾರಗಳು ಹೊರಗಡೆ ಬರ್ತವೆ. ಯಾವುದೇ ಒಬ್ಬ ಮನುಷ್ಯ ಆತ್ಮಹತ್ಯೆ ಮಾಡಿಕೊಂಡು ಪ್ರಾಣ ಬಿಡಬೇಕು ಅನ್ನುವಂಥ ಪ್ರಯತ್ನ ಮಾಡಿದಾಗ ಸತ್ಯ ಹೇಳಿ ಪ್ರಾಣ ಬಿಡ್ತಾನೆ ಆಯ್ತು, ಇನ್ನೊಬ್ಬರ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಸುಳ್ಳನ್ನು ಹೇಳಿ ಪ್ರಾಣ ಬಿಡುವವರು ಯಾರೂ ಇಲ್ಲ. ಸುಳ್ಳು ಹೇಳುವನಿದ್ರೆ ಅವನು ಬದುಕಿರ್ತಾನೆ, ಅವನು ಸಾಯೋ ಪ್ರಯತ್ನನೇ ಮಾಡಲ್ಲ ಅವನು. ಯಾಕಂದ್ರೆ ಜಿದ್ದಿಗೆ ಬಿದ್ದು ತನ್ನನ್ನು ತಾನು ಕಾಪಾಡ್ಕೊಳ್ಳೋದಕ್ಕೆ ಇನ್ನೊಬ್ಬರ ಮೇಲೆ ಅಪಾದನೆ ಮಾಡಬೇಕು ಅಂತಂದ್ರೆ ಅಪಾದನೆ ಮಾಡಿಬಿಟ್ಟು ಅವನು ಬದುಕೇ ಇರ್ತಾ ಇದ್ದ. ಆದ್ರೆ ಅವನ ಆತ್ಮಸಾಕ್ಷಿ ಒಪ್ಪದೇ ಇರುವಂತ ವ್ಯಕ್ತಿ ಆಗಿರೋ ಕಾರಣ ಮತ್ತು ಭಯದಲ್ಲಿ ಇವತ್ತು ಅವ್ರನ್ನ ಆ ಅಧಿಕಾರಿನ ಯಾವ ರೀತಿ ಗೋವಾಗೆ ತಗೊಂಡೋದ್ರು, ಅವನ ವೀಕ್ನೆಸ್ಗಳಿಗೆ ಯಾವ ರೀತಿ ಇವರು ಹೋಟೆಲ್ಗಳಲ್ಲಿ ರೂಮ್ಗಳನ್ನ ತೆಗೆದುಕೊಟ್ರು, ಅವನ ವಿಚಾರದಲ್ಲಿ ಕೆಟ್ಟ ವಿಚಾರಗಳೆಲ್ಲದನ್ನ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರು, ವಿಡಿಯೋಗಳನ್ನ ಮಾಡಿ ಅವನ್ನ ಹಿಂಸಿಸಿ, ನೀನು ಯಾವುದೇ ಕಾರಣಕ್ಕೂ ಕೂಡ ನೀನು ನಮ್ಮ ವಿಚಾರಗಳನ್ನ ಎಲ್ಲಿ ಕೂಡ ಬಾಯಿ ಬಿಡೋಂಗಿಲ್ಲ, ಬಿಟ್ರೆ ನಿನ್ ಕತೆ ನೋಡ್ತೀವಿ ನಾವು, ನಿನ್ ಪ್ರಾಣ ಹೋಗುತ್ತೆ ಅಂತೇಳಿ ಹೆದರಿಸಿದ ಮೇಲೆ ಅವನೆಲ್ಲ ನೋಡ್ಕೊಂಡು ಬಂದು ಅವನ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಯ್ತು, ಅವನ ತಲೆ ಮೇಲೆ ಭಾರನೂ ಬಿತ್ತು. ನಾಳೆ ನನ್ನ ಹೆಂಡತಿ ಮಕ್ಕಳು ಸಮಾಜದಲ್ಲಿ ನಾನು ತಲೆ ಎತ್ಕೊಂಡು ಬದುಕಲಿಕ್ಕೆ ಆಗಲ್ಲ ಅನ್ನೋಂಥದ್ದು ಸ್ವಾಭಿಮಾನ ಇರೋ ವ್ಯಕ್ತಿ ಆಗಿರೋ ಕಾರಣ ಮಂತ್ರಿ ಕೂಡ ನನಗೆ ನೇರವಾಗಿ ಈ ರೀತಿ ಹೇಳಿದ್ದಾರೆ ಅಂತ ಹೇಳಿ ಬರೆದು ಅವರು ಪ್ರಾಣ ಬಿಟ್ಟಿದ್ದಾರೆ. ಇದೆಲ್ಲವುದನ್ನು ಕೂಡ ಬದಿಗಿಟ್ಟು ಇವತ್ತು ನಾಗೇಂದ್ರ ಅವರು ಏನ್ ಮಾತಾಡಿದ್ರು ಕೂಡ ಯಾರು ನಂಬೋ ಪರಿಸ್ಥಿತಿಯಲ್ಲಿ ಇಲ್ಲ. ಮತ್ತು ಇನ್ನೂ ಅವ್ರಿಗೆ ಸಿಬಿಐ ಎಂಕ್ವೈರಿ ಕೂಡ ಇದೆ. ಈ ವಿಚಾರದಲ್ಲಿ ಇಡಿ ಎಂಕ್ವೈರಿ ಆಗಿರ್ಬೋದು, ಇನ್ನು ಸಿಬಿಐ ಎಂಕ್ವೈರಿ ಇದೆ. ಆ ಸಿಬಿಐ ಎಂಕ್ವೈರಿನಲ್ಲಿ ಈ ಕ್ರಿಮಿನಲ್ ಕಾನ್ಸ್ಪಿರಸಿ ಯಾವ ರೀತಿ, ಯಾಕಂದ್ರೆ ಇಡಿ ಆರ್ಥಿಕ ವಿಚಾರಗಳಲ್ಲಿ ಯಾವ ರೀತಿ ಟ್ರಾನ್ಸಾಕ್ಷನ್.